ಸಮಾಜದ ಸ್ಥಾಪನೆಗಾಗಿ ಆಧ್ಯಾತ್ಮಿಕತೆಯ ಧಾರಣೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಕಾರ್ಯಯೋಜನೆ. ಇಂದು ನಾವು ವೈಯಕ್ತಿಕ, ಪಾರಿವಾರಿಕ, ಸಾಮಾಜಿಕ, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಆರ್ಥಿಕ ಮತ್ತು ಪರಿಸರದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ. ಇವೆಲ್ಲ ಸಮಸ್ಯೆಗಳು ಮೌಲ್ಯಗಳು ಇಲ್ಲದಿರುವುದರಿಂದ ಹುಟ್ಟಿಕೊಳ್ಳುತ್ತವೆ ಎಂದು ನಾನು ಭಾವಿಸುತ್ತೇನೆ, ಒಪ್ಪುತ್ತೇನೆ. ಮೌಲ್ಯಗಳ ಕೊರತೆಯಿಂದ ನಮ್ಮ ಮಾನಸಿಕ, ಶಾರೀರಿಕ ಹಾಗೂ ಸಾಮಾಜಿಕ ಆರೋಗ್ಯದ ಮೇಲೆ ಪ್ರಭಾವ ಆಗುವುದು. ವೈಯಕ್ತಿಕ ಜೀವನದಲ್ಲಿ ಹಾಗೂ ಸಾಮಾಜಿಕ ಮತ್ತು ವ್ಯಾವಸಾಯಿಕ ನಮ್ಮ ಕಾರ್ಯವ್ಯವಹಾರದಲ್ಲಿ ನೈತಿಕ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದರಿಂದ ನಾವು ಈ ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆ ಹೊಂದಬಹುದೆಂದು ನಾನು ನಂಬುತ್ತೇನೆ, ಒಪ್ಪುತ್ತೇನೆ. ಅಲ್ಲದೆ ಈ ಎಲ್ಲ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದಕ್ಕೆ ಆಧಾರವೇ ಆಧ್ಯಾತ್ಮಿಕತೆ ಎಂದು ಒಪ್ಪುತ್ತೇನೆ, ತಿಳಿಯುತ್ತೇನೆ. ನಾವು ಇವತ್ತು ಎಲ್ಲ ಸಮಸ್ಯೆ ಎದುರಿಸ್ತಾ ಇದ್ದೀವಿ, ಅದಕ್ಕೆ ಕಾರಣ ಏನು ಅಂದರೆ ಮೌಲ್ಯಗಳ ಕೊರತೆ. ಮೌಲ್ಯಗಳನ್ನು ಧಾರಣೆ ಮಾಡ್ಕೊಂಡಿವಿ ಅಂತಂದರೆ ಈ ಎಲ್ಲ ಸಮಸ್ಯೆಗಳ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ. ಈಗ ತಾವೆಲ್ಲರೂ ಕೂತ್ಕೊಂಡಲ್ಲೇ ಎದ್ದು ನಿಂತ್ಕೊಳ್ರಿ, ಕೆಳಗಡೆ ಪ್ರತಿಜ್ಞೆ ಮಾಡಿರಿ. ನಾನು ಹೇಳ್ತೀನಿ, ಹೇಳಿದಂತೆಯೇ ತಾವು ಮಾಡಿ. ಪ್ರತಿಜ್ಞೆ ಮಾಡಿದ ಮೇಲೆ ಈ ಪೇಪರ್ ಅದಲ್ಲ, ಮೇಲಿನ ಭಾಗ ನೀವೇನೇ ತಗೊಳ್ರಿ. ಕೆಳಗಡೆ ಭಾಗದಲ್ಲಿ ಏನಿದೆ, ಒಳ್ಳೆಯ ಗುಣಗಳು ಕೆಟ್ಟ ಗುಣಗಳು ಅಂತದಾವ. ಆ ಒಳ್ಳೆಯ ಗುಣಗಳಲ್ಲಿ ನಾನು ಯಾವುದು ಧಾರಣೆ ಮಾಡ್ಕೊಳ್ತೀನಿ ಅದಕ್ಕೆ ರೈಟ್ ಮಾರ್ಕ್ ಹಾಕ್ರಿ. ಕೆಟ್ಟ ಗುಣಗಳು ಯಾವುದು ಬಿಡ್ತೀನಿ ಅಂತೀರಿ ಅದನ್ನೇ ಗುಂಡ್ಲೆ ಮಾರ್ಕ್ ಹಾಕಿ ಕೆಳಗಡೆ ಪಾರ್ಟ್ ನಮಗೆ ಕಟ್ ಮಾಡಿಕೊಡ್ರಿ, ಮೇಲ್ಗಡೆದು ನಿಮ್ಮ ಹತ್ರ ಇಟ್ಕೊಳ್ರಿ, ಅದನ್ನು ಲಕ್ಷ್ಯದಲ್ಲಿ ಇಟ್ಕೊಳ್ರಿ. ಇಟ್ಕೊಳ್ತೀರಿ? ಎಲ್ಲರೂ ಬಲಗೈ ಮುಂದೆ ಮಾಡ್ರಿ.
ಮಾತಾಡ್ಬಾರ್ದು ಯಾರು.
ಸೈಡ್ ಮಾಡ್ರಿ.
ಇಲ್ಲೇ ಸ್ವಲ್ಪ ಚಾಚಕಾಲಿಕ ಸ್ವಲ್ಪ ಸೈಡ್ ಇಡಿ.
ನಾನು ಆಧ್ಯಾತ್ಮಿಕ ಜ್ಞಾನ ಧಾರಣೆ ಮಾಡಿಕೊಳ್ಳಲು ಸತ್ಯ, ಪ್ರೇಮ, ಶಾಂತಿ, ಅಹಿಂಸೆ, ಸಹನಶೀಲತೆ, ಪವಿತ್ರತೆ, ನಮ್ರತೆ, ಸರಳತೆ, ಧೈರ್ಯ, ಸಹಯೋಗ, ಸೌಹಾರ್ದತೆ, ಗೌರವ ಮತ್ತು ಪ್ರಾಮಾಣಿಕತೆ ಇಂತಹ ಮುಂತಾದ ಸದ್ಗುಣಗಳನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ದೃಢ ಪ್ರತಿಜ್ಞೆ ಮಾಡುತ್ತೇನೆ.
ನಾನು ಈ ಎಲ್ಲ ಮೌಲ್ಯಗಳ ನಿರ್ವಹಣೆಯನ್ನು ನಮ್ಮ ನಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಮಾಡುತ್ತಾ ಇರುವೆನು ಹಾಗೂ ಇದು ಒಂದು ಮೌಲ್ಯನಿಷ್ಠ ಸಮಾಜದ ಸ್ಥಾಪನೆಯ ದಿಶೆಯಲ್ಲಿ ನನ್ನ ಚಿಕ್ಕದಾದ ಯೋಗದಾನ ಆಗುವುದು. ಈರ್ಷೆ, ದ್ವೇಷ, ತಿರಸ್ಕಾರ, ಕ್ರೋಧ, ನಿಂದನೆ, ಭೇದಭಾವ, ಶೋಷಣೆ, ದುರಾಸೆ, ನಕಾರಾತ್ಮಕ ವೃತ್ತಿ ಇವುಗಳ ಪ್ರಭಾವದಿಂದ ದೂರ ಇರುವೆನೆಂದು ಪ್ರತಿಜ್ಞೆ ಮಾಡುತ್ತೇನೆ ಮತ್ತು ಇವುಗಳನ್ನು ನನ್ನ ಸಾಮಾಜಿಕ ಜೀವನ ಹಾಗೂ ವ್ಯಾವಸಾಯಿಕ ಜೀವನದಲ್ಲಿ ಪ್ರವೇಶಿಸದಂತೆ ಎಚ್ಚರಿಕೆ ವಹಿಸುವೆನು ಎಂದು ಪ್ರತಿಜ್ಞೆ ಮಾಡುತ್ತೇನೆ. ಈಶ್ವರೀಯ ಜ್ಞಾನದ ಅಧ್ಯಯನ ಹಾಗೂ ಯೋಗಾಭ್ಯಾಸಕ್ಕಾಗಿ ಸ್ವಲ್ಪ ಸಮಯವನ್ನು ಅವಶ್ಯವಾಗಿ ತೆಗೆದಿರಿಸುವೆ. ಇದರಿಂದ ನನ್ನ ಮಾನಸಿಕ ಶಕ್ತಿಯ ವಿಕಾಸ ಆಗುವುದು ಹಾಗೂ ನನ್ನ ಜೀವನದಲ್ಲಿ ಮಹಾನತೆ ಬರುವುದು. ಅಲ್ಲದೆ ನನ್ನ ಜೀವನ ಮೌಲ್ಯಾಧಾರಿತ ಜೀವನ ಆಗುವುದು ಎಂದು ಪ್ರತಿಜ್ಞೆ ಮಾಡುತ್ತೇನೆ. ನಾನು ಸಾರಾಯಿ, ತಂಬಾಕು ಹಾಗೂ ಇತರೆ ನಶೀಲಿ ಪದಾರ್ಥಗಳ ಚಟವುಳ್ಳ ವ್ಯಕ್ತಿಗಳಿಗೆ ಇದರಿಂದ ಮುಕ್ತಗೊಳಿಸುವ ಪ್ರೇರಣೆ ನೀಡುವೆ ಹಾಗೂ ಅವರು ಹಿಂಸೆಗೆ ಪ್ರತೀಕಾರ ಮಾಡದೆ ಮತ್ತು ಅವಾಚ್ಯ ಶಬ್ದಗಳ ಪ್ರಯೋಗ ಮಾಡದಿರುವಂತೆ ಅವರಿಂದ ಈ ಆಶಾಭಾವನೆ ಹೊಂದಿರುವೆನು. ಇದರಿಂದ ಮೌಲ್ಯಾಧಾರಿತ ಪರಿವಾರ ಮತ್ತು ಸಮಾಜ ಸ್ಥಾಪನೆ ಆಗಲು ಸಹಯೋಗ ಸಿಗುವುದು ಎಂದು ಪ್ರತಿಜ್ಞೆ ಮಾಡುತ್ತೇನೆ. ಸಮಯಕ್ಕನುಸಾರ ಹಾಗೂ ಪ್ರಶಂಸನೆಗೆ ಯೋಗ್ಯವಾಗಿರುವ ಈ ಅಭಿಯಾನ ಆಂದೋಲನದ ಶ್ರೇಯಸ್ಸನ್ನು ನಾನು ಬಯಸುವೆನು. ಇದನ್ನು ಸಮರ್ಥಿಸುವೆನು ಹಾಗೂ ಇದಕ್ಕೆ ನನ್ನ ಪೂರ್ಣ ಸಹಯೋಗ ಕೊಡುವ ಘೋಷಣೆಯನ್ನು ಈ ಮೂಲಕ ಮಾಡುತ್ತೇನೆ. ಧನ್ಯವಾದಗಳು. ಎಲ್ಲರೂ.